Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ. ಟೈಮ್ ನೋಡಿರಿ, 7:30 ಆಗಿ 5 ನಿಮಿಷ ಆಗೈತಿ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ. ಸ್ವಲ್ಪ ಊರಿಗೆ ಹೊಂಟೀನಿ, ಸ್ವಲ್ಪ ಬಿಜಾಪುರಕ್ಕೆ ಹೊಂಟೀನಿ. ಎದಕ್ಕೆ ಏನು ಅನ್ನೋದು ಹೇಳ್ತೀನಿ ಆಮೇಲೆ. ಇಲ್ಲಿ ಚಪಾತಿ ಮಾಡೀನಿ. ಆಮೇಲೆ ಇಲ್ಲಿ ಸ್ವಲ್ಪ ಹೀರಿಕಾಯಿ ಪಲ್ಯ ಮಾಡೀನಿ. ಪಲ್ಯ ಚಪಾತಿ ಎರಡು ಮಾಡೀನಿ. ಅನ್ನ ಏನು ಮಾಡಲಿಲ್ಲ. ನಿನ್ನೆ ವಡ ಮಾಡಿದ್ದಿಲ್ಲ, ಜುಣ್ಕದ ವಡ, ಅದಿಟ್ಟೈತಿ, ಹಾಕೊಂಡು ಉಣ್ತಾರ ತಂದು. ಇವಾಗ ಊರಿಗೆ ಹೊಂಟೀನಿ. ಆಲ್ರೆಡಿ ಪೂಜೆನೂ ಆಗೈತೆ ನೋಡ್ರಿ. ಪ್ರಾಚಿ ಪೂಜೆ ಮಾಡಿಬಿಟ್ಟಾಳ. ಆಕಿನೂ ಜಲ್ದಿ ಎದ್ದಿದ್ದು, 5:30ಗೆ ಎದ್ದಿದ್ದೆ. 5:30ಗೆ ಎದ್ದಿಲ್ಲ, ಕಸ ಅದು ಹೊಡ್ಕೊಂಡು, ನೀರು ಹೊಡೆದು, ರಂಗೋಲಿದು ಹಾಕಿ, ಸ್ನಾನ ಮುಗಿಸ್ಕೊಂಡು, ಅಡುಗೆ ಮಾಡ್ಕೊಂಡೀನಿ ಪಟ ಪಟ. ಈಗ ಚಹಾ ಕುಡಿದು ಊರಿಗೆ ಹೋಗ್ತೀನಿ. ಇವಾಗ ಅಲ್ಲಿ ಹೋಗಿಂದ ಸಿಗ್ತೀನಿ. ಎದಕ್ಕೆ ಹೊಂಟೀನಿ ಅನ್ನೋದು ಈ ವಿಡಿಯೋದಾಗ ಹೇಳ್ತೀನಿ. ಬರ್ರಿ, ನಾನು ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡ್ಕೊಂಬರ್ರಿ. ಬರ್ರಿ, ಬಿಜಾಪುರದಾಗ ಏನೆಲ್ಲ ಕೆಲಸ ಮಾಡ್ತೀನಿ, ಎದಕ್ಕೆ ಹೊಂಟೀನಿ ಅನ್ನೋದು ಈ ವಿಡಿಯೋದಾಗ ಹೇಳ್ತೀನಂತ. ಹೋಗೋಣ ಬರ್ರಿ ಈಗ. ಅಂತೂ ಇಂತೂ ಫೈನಲಾಗಿ ಬಸ್ ಸಿಕ್ತು. ಬೆಳಗ್ಗೆ 8ರಿಂದ 10ರ ತನಕ ನಿಂತೀನಿ, ಬಸ್ಸೇ ಸಿಗಲಿಲ್ಲ. ಆಮೇಲೆ ಪಂಢರಪುರದ ಜಾತ್ರೆದು ಒಂದು ಬಸ್ ಇತ್ತು, ಅದ್ರ ಕೂಡ ಆ ಬಸ್ನಾಗ ಹೋದೆ. ಆಮೇಲೆ ಫೈನಲಾಗಿ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಡೆ. ತೋರಿಸ್ಕೊಂಡು ಆಮೇಲೆ ಮಾರ್ಕೆಟ್ನಾಗ ಕೆಲಸ ಇತ್ತು. ತುಳಸಿ ಮದ್ವೆ ಬೇರೆ ಇಲ್ಲ, ಹಾಗಾಗಿ ಬಜಾರ್ದಾಗೆಲ್ಲ ಹೂವು ಹಣ್ಣು ಇದ್ದು, ನಾವು ಸಂಜೆಗೆ ತುಳಸಿ ಮದ್ವೆ ಮಾಡ್ಬೇಕಂತಂದು ಅದಕ್ಕೆ ಹಾರ, ದಂಡಿ ಮತ್ತು ಹೂವು ತೊಗೊಂಡ್ರೈತಂದು ಎಲ್ಲ ತೊಗೊಳಕತ್ತೀವಿ. ನಾನು, ಮಮ್ಮಿ, ಮಮ್ಮಿನೂ ಬಂದಿದ್ದರು ನನ್ನ ಕೂಡ. ಮಮ್ಮಿನೂ ಹಾಸ್ಪಿಟಲ್ಗೆ ನನ್ನ ಕೂಡ ಬಂದಿದ್ದರು. ಇವಾಗ ಹೂವದೆಲ್ಲ ಕೇಳಿಕೊಂಡು ತೊಗೊಂಡು ಈಗ ಊರಿಗೆ ಹೋಗ್ತೀನಿ. ನಾ ತೊಗೋಬಾರ್ದಂತ ಅಂದ್ಕೊಂಡಿದ್ದೆ, ಅಲ್ಲೇ ಯಾವಾರ ಹೂ ಏರಿಸೋರೈತಂದು ಮಮ್ಮಿ ಹಾರ ದಂಡಿ ತೊಗೊಂಡು ಹೋಗಿ ತಂಗಿ ಅಂದ. ಹಾರ, ದಂಡಿ ಮತ್ತು ಬಾಳೆಹಣ್ಣು, ಇವು ಎಲೆ ಉಡಿ ತುಂಬ್ಲಕ್ಕ ಇವೆಲ್ಲನೂ ತೊಗೊಂಡು ಬಂದೆ. ಚೆಂಡು ಹೂವಿಂದು ಹೂವಿನ ಗಿಡ ಇರ್ತಾವಲ್ಲ, ಅವು ತೊಗೊಂಡೇವಿ. ಅವು 15 ರೂಪಾಯಿಗೆ ಒಂದು ಅಂತಂದರು. ಒಂದು ನಾವೊಂದು ಮಮ್ಮಿ ಒಂದು ತೊಗೊಂಡೆ, ಅದ್ರಾಗ ಎರಡು ಮಾಡಿ ಇಟ್ರೈತಂದು ತೊಗೊಂಡೇವಿ. ಆಮೇಲೆ ನಾನು ಸೇಬು ಹಣ್ಣು ತೊಗೊಂಡೆ. ಸೇಬು ಹಣ್ಣದು ಬೇಕಾಗಿದ್ದು ನನಗೆ. ತೊಗೊಂಡು ಬಾಳೆಹಣ್ಣು ತೊಗೊಂಡೆ. ಬಾಳೆಹಣ್ಣು ತುಟ್ಟಿದ್ದು 50 ರೂಪಾಯಿ, 60 ರೂಪಾಯಿ ಡಜನ್ ಇದ್ದು. ಅದಕ್ಕೆ ಪೂಜೆಗೆ ಅಷ್ಟು ಬೇಕಷ್ಟು ತೊಗೊಂಡು ಈಗ ಊರ ಕಡೆ ಹೊರಡ್ತೀನಿ. ನಾ ಸ್ವಲ್ಪ ಕೆಲಸ ಇತ್ತು ನಂದು ಊರಾಗ, ಯಾಕಂದ್ರೆ ತುಳಸಿ ಪೂಜೆ ಬೇರೆ ಇತ್ತು ಮತ್ತು ಇನ್ನು ಬಸ್ ಬೇರೆ ಸಿಗಂಗಿಲ್ಲ. ಬೆಳಗ್ಗೆನೇ ಎಷ್ಟೊತ್ತನ ನಿಂತಿದ್ದೆ. ಆಮೇಲೆ ಅಲ್ಲಿ ತುಳಸಿಗೆ ತಾಳಿ ಕಾಲುಂಗುರದ ಪ್ಯಾಕೆಟೇ ಬರ್ತದೆ, ಅದನ್ನು ತೊಗೊಂಡೇವಿ. ತೊಗೊಂಡು ಈಗ ಹೊರಟೆ ನೋಡಿರಿ. ಭಯಂಕರ ರಶ್ ಅಂದ್ರೆ ರಶ್, ಬಜಾರ್ದಾಗ ಅಷ್ಟು ರಶ್ ಇತ್ತು.
ಫೈನಲ್ ಎಲ್ಲ ಎಲ್ಲ ತೊಗೊಂಡು ಈಗ ಮಮ್ಮಿನೂ ನಾನು ಆಟೋಕ್ಕೆ ಹೋಗ್ತೀನಿ ತಂಗಿ ಅಂತಂದರು. ಮನೆಗೆ ಬಾ ಊಟ ಮಾಡಕತ್ತಿದ್ರು. ಊಟ ವಲ್ಲ, ಊರಿಗೆ ಹೋಗ್ತೀನಿ ಅಂತಂದು ಊರಿಗೆ ಬಂದೆ. ಮಮ್ಮಿ ಆ ಕಡೆ ಆಟೋ ಕುಂತು ಹೋದರು. ಈಗ ನಾನು ಬಂದೆ. ಒಂದು ನೀರಿನ ಬಾಟಲ್, ಒಂದು ಸ್ವಲ್ಪ ಚಿಪ್ಸ್ ತೊಗೊಂಡು ತಿಂದು ನೀರು ಕುಡಿದೆ. ಆಮೇಲೆ ಊರಿಗೆ ಹೋದ್ರೆ ಆಯಿತು, ಊಟ ಮಾಡಿದ್ರಾಯ್ತು, ಲೇಟ್ ಆಗ್ತದೆ. ಬೆಳಗ್ಗೆ ಅಡುಗೆ ಮಾಡಿ ಬಂದಿದ್ದೆಲ್ಲ ಅದಕ್ಕಂದು ಇವಾಗ ಊರಿಗೆ ಹೋಗ್ತೀನಿ. ನಾ ಬಸ್ ಬಿಟ್ಟಿಲ್ಲ, ಇವಾಗ ಬಸ್ ಬಿಡ್ತದೆ ನೋಡಿರಿ. ಈಗ ಊರಿಗೆ ಹೋಗ್ತೀನಿ. ಊರಿಗೆ ಹೋದಿಂದ ಆಮೇಲೆ ನಿಮ್ಗೆ ಆಮೇಲೆ ಸಿಗ್ತೀನಿ. ಎಷ್ಟು ಬಸ್ ರಶ್ ಇರ್ತಾವಂದ್ರೆ ಅಷ್ಟು ರಶ್ ಇರ್ತಾವೆ ಮುಂಜಾನೆ ಸಂಜೆಗೆ. ಮಧ್ಯಾಹ್ನದಾಗ ನೋಡಿರಿ ಎಷ್ಟು ಖುಲ್ಲಾ ಇರ್ತದೆ ಬಸ್. ಒಟ್ಟು ಸೀಟೇ ಜಾಸ್ತಿ ಇರಲಿ, ಒಂದು ಸೀಟಿಗೆ ಅಷ್ಟೇ, ಅಲ್ಲಿಗೊಂದು ಅಲ್ಲಿಗೊಂದು ಇಷ್ಟೇ ಇರ್ತಾರೆ. ಎಷ್ಟು ಮಧ್ಯಾಹ್ನ ಅಷ್ಟು ಇದು ರಶ್ ಇರೋಂಗಿಲ್ಲ. ಈಗ ನೋಡಿರಿ ಬಿಡ್ತು ಫೈನಲಾಗಿ ಬಸ್ಸು. ಈಗ ಹೊಕ್ಕೀನಿ, ಒಂದು ತಾಸು ಅಂತ ಊರಿಗೆ ಹೋಗ್ಬಿಡ್ತೀನಿ. ಬಸ್ ಸಿಗೋದು ಅಷ್ಟೇ ತಡ. ಬೆಳಗ್ಗೆ ಅಂತೂ 8 ಗಂಟೆಗೆ ನಿಂತಕಿ 10 ಗಂಟೆಗೆ ಬಸ್ ಬಂತು. 2 ತಾಸು ನಿಂತು ನಿಂತು ಕಾಲು ಭಯಂಕರ ನುಸಕತ್ತಿದ್ದು. ಬಸ್ ಸ್ಟ್ಯಾಂಡ್ದಾಗೂ ನಿಂತು ಕುಂದ್ರಲಿಕ್ಕೂ ಜಾಗ ಇದ್ದಿದ್ದಿಲ್ಲ. ಹಾಗೆ ನಿಂತು ಮಾಡಿ ಬಂದೆ. ಈಗ ಊರಿಗೆ ಹೋಗಿಂದ ಆಮೇಲೆ ನಿಮ್ಗೆ ಸಿಗ್ತೀನಿ, ಈಗ ಮಾತಾಡೋಂಗಿಲ್ಲ.
4:30 ಐತೆ ನೋಡಿರಿ. ಈಗ ಬಂದು ಕುಂತೆ. 4ಕ್ಕೆ ಬಂದಿದ್ದೆ. ಬಂದು ಒಂದು ಸ್ವಲ್ಪ ಪೇಂಟ್ ತಂದಿದ್ದೆ, ಅದನ್ನು ಹಚ್ಚಿದೆ ತುಳಸಿ ಗಿಡಕ್ಕೆ. ತೋರಿಸ್ತೀನಿ ನಿಮ್ಗೆ. ಅದು ನೀರಿನ ಕ್ಯಾನ್ ಇತ್ತು ಒಡೆದು, 20 ಲೀಟ್ರ್ ನೀರಿನ ಕ್ಯಾನ ಕಟ್ ಮಾಡಿ ಹಚ್ಚಿದ್ದೆ ಅವಾಗ. ಅದಕ್ಕಂದು ಅದಕ್ಕೆ ಪೇಂಟ್ ಮಾಡಿದ್ದಿಲ್ಲ. ಅದಕ್ಕೆ ಪೇಂಟ್ ಹಚ್ಬೇಕಂದ್ರೆ ಚಾಕ್ಲೇಟ್ ಕಲರ್ ಹಚ್ಬೇಕಂದ್ರೆ ಚಾಕ್ಲೇಟ್ ಕಲರ್ ಸಿಗಲಿಲ್ಲ, ಅದಕ್ಕೆ ನೀಲಿ ಕಲರೇ ಹಚ್ಚೀನಿ. ಫುಲ್ ಹಚ್ಚೋದೇನು ವಿಡಿಯೋ ಮಾಡಿಲ್ಲ, ಯಾಕಂದ್ರೆ ನಂಗೆ ಫುಲ್ ಮೊದಲು ಡ್ರೈ ಆಗಬೇಕಾಗಿತ್ತು ಪೂಜೆ ಅನ್ಕತ್ತಂದು. ಪಟ ಪಟ ಹಚ್ಚಿದೆ ತೊಗೊಂಬಂದು ಮುಖ ತೊಕ್ಕ ಸುಖ ತಕ್ಕೊಂಡಿಲ್ಲ, ಹಾಗೆ ಬಂದು ಅದಕ್ಕೆ ಹಚ್ಚಿದೆ. ಹಚ್ಚಿ ಎಲ್ಲ ಕಿನ್ನರ್ ಹಾಕಿ ಕೈ ತಕ್ಕೊಂಡೆ. ಕೈ ತಕ್ಕೊಂಡು ಈಗ ಸ್ವಲ್ಪ ನೀರು ಕುಡಿದೆ. ನೀರು ಕುಡಿದೆ, ನೀರು ಭಾಳ ಆಗಿತ್ತು. ಅರ್ಧ ಲೀಟ್ರ್ ಬಾಟಲ್ ಇದೆ, ಅಷ್ಟರೊಳಗೆ ಹೋಗಿ ಬಂದೆ. ನೀರು ಹೊರಗಿನ ನೀರು ಕುಡಿಯೋಕೆ ಇಷ್ಟ ಆಗಲ್ಲ, ಯಾ ಅಂತ ಅಂತಾರೆ ಇರ್ತಾವಂದು. ಈಗ ಒಂದು ಅರ್ಧ ಲೀಟ್ರ್ ತುಂಬ್ಕೊಂಡೋಗಿದ್ದೆ, ಅಟ್ರ ಮೇಲೆ ಬಂದೆ ವಿಜಯಪುರಕ್ಕೆ ಹೋಗಿ. ಸೊ ಹಾಸ್ಪಿಟಲ್ಗೆ ಹೋಗಿದ್ದೆ, ಬರೀ ಕೈಕಾಲು ಬಳ ಬಳ ಅನ್ನತ್ತಿದ್ದು.
ಮತ್ತು ಕಾಲು ಹೊಟ್ಟೆ ಬಂದಂಗೆ ಆಗತ್ತಿತ್ತು. ಅದಕ್ಕೆ ಬ್ಲಡ್ ಚೆಕ್ ಮಾಡಿಸಿದೇವಿ. ಬ್ಲಡ್ ಕಡಿಮೆ ಆಗ್ಯದತ್ತ, ಮಿನಿಮಮ್ 11 ರೀ ಇರ್ಬೇಕಂತ. ನನಗೆ 10 ಪಾಯಿಂಟ್ ಅದ. ಅದಕ್ಕಾಗಿ ಕಾಲು ಮತ್ತು ಸುಸ್ತು ಚಕ್ರ ಬಂದಂಗೆ ಆಗತ್ತಿತ್ತು, ಅದಕ್ಕೆ ಹೋಗಿ ಬಂದೆ. ಇವಾಗ ನೋಡಿರಿ ಇದಕ್ಕೆ ಪೇಂಟ್ ಹಚ್ಚೀನಿ, ಸ್ವಲ್ಪ ಡ್ರೈ ಆಗ್ಲಿಕ್ಕೆ ಬಿಟ್ಟೀನಿ. ಸ್ವಲ್ಪ ಕಸ ಅದೆಲ್ಲ ಹುಡ್ಕೊಂಡು ಆಮೇಲೆ ಸಂಜೆ ಪೂಜೆದೆಲ್ಲ ಸಜ್ಜು ಮಾಡ್ಕೋತೀನಿ. ನೋಡಿರಿ ಸ್ವಲ್ಪ ಡ್ರೈ ಆಯಿತು. ಈಗ 4:30 ಆಗೈತಿ. ಕಸ ಅದು ಎಲ್ಲ ಹುಡ್ಕೋತನ 5, 5:30 ಆಗ್ತೈತಿ. ಆಮೇಲೆ ಅಷ್ಟೊತ್ತಿಗೆ ಪ್ರಾಚೀನ ಬರ್ತಾ ಸ್ಕೂಲಿಂದ. ಇಷ್ಟು ದೊಡ್ಡದಾಗೈತೆ ನೋಡ್ರಿ ಗಿಡ. ಈಗ ಸಂಜೆಗೆ ಟೈಮಿಗೆ 6:30 ಆಗೈತೆ ನೋಡ್ರಿ. ಇವಾಗೆಲ್ಲ ಪೂಜೆದೆಲ್ಲ ಸಜ್ಜು ಮಾಡ್ಕೋತೀನಿ. ಏನು ಹಾರ, ದಂಡಿ, ಎಲೆ ಇವೆಲ್ಲ ತೊಗೊಂಡಿನಿ. ಉಡಿಯೋಕೆ ಸಾಮಾನು, ಬಾಳೆಹಣ್ಣು, ನೆನೆಗಡ್ಲೆ ಇವೆಲ್ಲ ಪಣತಿಗಳ್ನು ಬತ್ತಿ ಹಾಕಿಟ್ಟಳ. ಇಲ್ಲಿ ಕೃಷ್ಣನ ಮೂರ್ತಿ ತೊಗೊಂಡಿನಿ. ಆಮೇಲೆ ಮೀಸಲು ನೀರು, ಫರಾಳ, ಇನ್ನು ಶಾವ್ಗೆ ಬಸ್ಲಿಕ್ಕೆ ಇಟ್ಟೀನಿ. ಶಾವ್ಗೆ ಹಿಟ್ಟು ಬಸೋದು ತೊಗೊಂಡೆ ಅಂದ್ರೆ ಆಯಿತು. ಆರತಿನೂ ಸಜ್ಜು ಮಾಡಿಟ್ಟಿನಿ. ಆಮೇಲೆ ಇಲ್ಲೇ ಫಸ್ಟ್ ರಂಗೋಲಿ ಹಾಕಿ ಬಂದೆ. ರಂಗೋಲಿ ಹಾಕಿ ಇವೆರಡು ದೀಪ ಹಚ್ಚಿಟ್ರಾಯ್ತು. ಎಲ್ಲ ಪೂಜೆಗೆಲ್ಲ ಸಜ್ಜು ಮಾಡಿದೆ. ಇದು ಈ ಥರ ರಂಗೋಲಿನೂ ಹಾಕೀನಿ. ರಂಗೋಲಿ ಕಲರ್ ತುಂಬಿದೆ. ತುಂಬಿ ಫೈನಲಾಗಿ ಎಲ್ಲ ಸಜ್ಜು ಮಾಡ್ಕೊಂಡು ನನ್ನ ಪೂಜೆ ಇಷ್ಟೇ ಮಾಡೋದು. ಈಗ ಅದು ಬೇರೆ ಕಡೆ ಇತ್ತು ಗಿಡ, ಎತ್ತಿಟ್ಕೊಂಡೆ, ಲೈಟಿನ ತೊಳಗೆ ಎತ್ತಿಟ್ಕೊಂಡೆ. ಮಾಳದು ಹಾಕ್ಬೇಕಿತ್ತು. ನಮ್ಮ ಮನೆಯವ್ರು ಇಲ್ಲ, ಊರಿಗೆ ಹೋಗ್ಯಾರ ಅವರು, ಬಾಡಿಗೆ ಹೋಗ್ಯಾರ. ಅವರು ಲೇಟ್ ಮಾಡಿ ಬರ್ತೀನಿ ಅಂತಂದರು. ಅದಕ್ಕೆ ನಾನು ಪ್ರಾಚಿ ಇಬ್ಬರೇ ಇದ್ದಿಲ್ಲ, ಹಂಗಾಗಿ ನಾವೇ ಇಬ್ಬರು ಮಾಡ್ಕೊಂಡ್ರಾಯ್ತಂತಂದು ಮಾಡಿಕೊಂಡೆ. ನಾನು ಬೆಳಗ್ಗೆ ಊರಿಗೆ ಹೋಗಿದ್ದೆಲ್ಲ, ಭಯಂಕರ ಸುಸ್ತಾದಂಗೆ ಆಗಿತ್ತು. ಬಿಡಬಾರ್ದಂತಂದು ಮಾಡಿದೆ. ಇವಾಗೆಲ್ಲ ದೀಪ ಅಂಟಿಸ್ಕೊಂಡು ಇಡಾಕತ್ತೀನಿ ನೋಡಿರಿ. ಇಟ್ಟು ಈಗ ಎಲ್ಲ ಪೂಜೆ ಮಾಡಿ, ನೀವು ಯಾವ ಥರ ಮಾಡ್ತೀರಿ ಪೂಜೆ ಅನ್ನೋದು ನನಗೆ ಕಮೆಂಟ್ ಒಳಗೆ ತಿಳಿಸ್ರಿ. ನಾನು ಮಾಳ ಏನು ಹಾಕಿದ್ದಿಲ್ಲ ತಂದು ನಾನು ಇವೆಲ್ಲ ದೀಪನೇ ಜಾಸ್ತಿ ಹಚ್ಚಿ ಇಟ್ಬಿಟ್ರೆ ಆಯ್ತಂದು ಹಚ್ಚಾಕತ್ತಿದ್ದೆ. ಲೇಟಾಗಿತ್ತು. ನಾ ಇಷ್ಟೆಲ್ಲ ಸಜ್ಜು ಮಾಡೋದು, ಅಂಗಡ್ಯಾಗ ಹಾಲಿನ ಗಾಡಿ ಬಂದು, ಆಮೇಲೆ ಹಾಲು ತೊಗೊಳೋದು, ಆಮೇಲೆ ಗಿರಾಕಿ ಕೊಡೋದ್ರಾಗೆ ನಂಗೆ ಟೈಮ್ 7:30, 7:45 ಆಗಿಬಿಡ್ತು. ಪೂಜೆ ಮಾಡೋಕೆ ರಂಗೋಲಿದು ಹಾಕಿ ಎಲ್ಲ ಮಾಡೋತನ ಟೈಮ್ 7:30 ಆಗಿಬಿಟ್ಟಿತ್ತು. 7:30, 7:45 ಆಗಕ್ಕೆ ಬಂದಿತ್ತು. ಲೇಟ್ ಆಗ್ಯದತ್ತೆ. ಮತ್ತು ಅವಸರ ಅವಸರ ಪೂಜೆ ಮಾಡಿದ್ವಿ. ಪ್ರಾಚಿ ಅಲ್ಲಿ ಅಂಗಡ್ಯಾಗ ನೋಡ್ಕೊತ ವಿಡಿಯೋ ಮಾಡ್ಕೊತ ಕೂತ್ಲು. ನಾನು ಬಡ ಬಡ ಪೂಜೆ ಮಾಡಿದೆ. ನಮ್ಮ ಮನೆಯವ್ರು ಇದ್ರು, ಅವರು ಇಟ್ಟು ಜಾಯಿನ್ ಆಗ್ತಿದ್ರು. ಅವರು ನಾನು ಕೂಡಿ ಒಟ್ಟರು ಕೂಡಿ ಪೂಜೆ ಮಾಡ್ತಿದ್ದೆ. ಅವ್ರು ಅಂಗಡ್ಯಾಗ ಕುಂಡಿರ್ತಿದ್ರು, ನಾನು ಪ್ರಾಚಿ ಕೂಡಿ ಪೂಜೆ ಮಾಡ್ತಿದ್ದೆ. ಹಾಗಾಗಿ ಅವಳು ಅಂಗಡ್ಯಾಗ ಕೂತ್ಲು ಅಂದ್ರೆ ಮಮ್ಮಿ ಅಂಗಡ್ಯಾಗ ಒಬ್ರು ಬೇಕಾಗ್ತದೆ ನೋಡಕ್ಕೆ ಕುಂದ್ರಲಕ್ಕಂತಂದು ಆಕೆ ಅಂಗಡ್ಯಾಗ ಕುಂತ್ಲು. ಹಂಗೆ ನೋಡ್ಕೊತ ವಿಡಿಯೋ ಮಾಡಾಕತ್ತಿದ್ಲು. ನಾನು ಈ ಕಡೆ ಪೂಜೆ ಮಾಡಿದೆ. ಶಾವ್ಗೆ ಹಿಟ್ಟು ಬಸಿದೆ. ಬೆಳಗ್ಗೆ ಅಡುಗೆದು ಇತ್ತು, ಅಡುಗೆದು ಏನು ಮಾಡಲಿಲ್ಲ. ಯಾಕಂದ್ರೆ ನಮ್ಮ ಮನೆಯವರು ನಾನೇನು ಊಟ ಮಾಡೋಂಗಿಲ್ಲ, ಅಲ್ಲೇ ಊಟ ಮಾಡ್ಕೊಂಡು ಬಂದಿರ್ತೀನಿ, ನೀವೇ ಇಷ್ಟು ಊಟ ಮಾಡಿರಿ ಅಂತ ಫೋನ್ ಹಚ್ಚಿದ್ರು. ಅದು ಬೆಳಗ್ಗೆದು ಚಪಾತಿ ಪಲ್ಯ ಇದಿತ್ತು. ಅನ್ನನೂ ಏನು ಮಾಡ್ಕೊಳ್ಳಿಲ್ಲ. ಚೂಡಾದಿದ್ದು ಶಾವ್ಗೆ ಅದಿತ್ತು ತಂದು ಏನು ಅನ್ನ ಮಾಡ್ಕೊಳ್ಳಿಲ್ಲ. ಈಗ ಪೂಜೆ ಇಷ್ಟು ಬಡ ಬಡ ಮುಗಿಸ್ಕೊಂಡು ಈಗ ಆರತಿನೂ ಹಚ್ಚಿಟ್ಟೆ, ದೀಪನೂ ಹಚ್ಚಿಟ್ಟೆ, ಎಲ್ಲನೂ ಹಚ್ಚಿಟ್ಟೆ. ಈಗ ಚರಿಗೆ ತುಂಬಿಟ್ಟಿನಿ. ಚರಿಗೆ ತುಂಬಿಟ್ಟು ಇನ್ನು ಚರಿಗೆಗೆ ಎಲೆ ಅದಿಟ್ಟು ಆಮೇಲೆ ಹೂ ಹಾಕಿ ಈಗ ತುಳಸಿ ಗಿಡಕ್ಕೆ ವಿಭೂತಿ ಕುಂಕುಮ ಹಚ್ತೀನಿ. ತುಳಸಿ ಗಿಡ ಎಷ್ಟು ದೊಡ್ಡದಾಗೈತೆ ನೋಡಿರಿ. ಹೋದ ವರ್ಷ ತಂದಿದ್ದು ನಾನು, ಸಣ್ಣದೇ ಇತ್ತು. ಈ ವರ್ಷ ಫುಲ್ ದೊಡ್ಡದಾಗಿಬಿಟ್ಟದ, ಎತ್ತರ ಆಗೈತಿ, ಎತ್ತರ ದೊಡ್ಡದಾಗಿ ಬಿಟ್ಟೈತಿ. ಹಂಗಾಗಿ ಈಗ ಪೂಜೆ ಮಾಡಾತ್ತೀನಿ. ದೊಡ್ಡದಾಯ್ತಂದ್ರೆ ಪೂಜೆ ಮಾಡೋಕೆ ಚಂದ ಆಗ್ತೈತಿ. ಅದಕ್ಕೆ ಇನ್ನು ತುಳಸಿ ಗಿಡದಾಗೆ ಕೃಷ್ಣನ ಮೂರ್ತಿ ಇತ್ತು, ಅದನ್ನಿಟ್ಟು ಇವಾಗ ನಾನು ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಪೂಜೆ ಮಾಡಾಕತ್ತೀನಿ. ಹಾರನು ದಂಡಿ ಎಲ್ಲ ತಂದಿದ್ದೆಲ್ಲ ಇವಾಗ ಒಂದು ಚರಿಗೆ ತುಂಬಿಟ್ಟಿನಿ. ಚರಿಗೆ ತುಂಬಿಟ್ಟು ಒಂದು ಬ್ಲೌಸ್ ಪೀಸ್ ಕಣ ಮಾಡೀನಿ. ಸೀರೆ ಉಡ್ಸೋರು ಸೀರೆ ಉಣಿಸ್ತಾರೆ, ನಾ ಸೀರೆ ಏನು ಉಡ್ಸಂಗಿಲ್ಲ, ಬ್ಲೌಸ್ ಪೀಸದು ಕಣ ಮಾಡಿ ಇಡ್ತೀನಿ ಅಷ್ಟೇ.
ಅವ್ರವ್ರ ಇಷ್ಟಾನುಗುಣವಾಗಿ ಮಾಡ್ತಾರೆ. ಒಬ್ಬರು ಸೀರೆ ಉಡಿಸಿ ಮಾಡ್ತಾರೆ, ನಾವು ಸೀರೆ ಏನು ಉಡ್ಸಲ್ಲ. ಪೈಲೆ ಹಿಡ್ದು ಬ್ಲೌಸ್ ಪೀಸ್ ಹಾಕಿ, ಬ್ಲೌಸ್ ಪೀಸ್ದೇ ಕಣ ಮಾಡ್ತೀನಿ. ಇಲ್ಲಕ್ಕ ಬ್ಲೌಸ್ ಪೀಸೇ ಈ ಥರ ಸೆರಗ ಟೈಪ ಮಾಡಿ ಹೊಸ್ತಿದ್ದೆ. ಇವತ್ತು ಯಾಕೋ ನನಗೆ ಹೊಚ್ಚಕ್ಕೆ ಹೊಚ್ಚಲಿಲ್ಲ, ಅದು ನೆನಪು ಅಲ್ಲದ ಗುಂಗಟ ತರ್ತಾರೆ, ಅದನ್ನು ತರಬೇಕಾಗಿತ್ತು, ಅದನ್ನು ತರಲಿಲ್ಲ, ನೆನಪು ಹಾರ್ತು. ಇವಾಗ ಎಲೆ ತಂದಿದ್ಲ, ಎಲೆನ ತೊಗೊಂಡು ಎಲೆನ ಇವೇನು ಚರಿಗ್ಯಾಗ ಒಂದು ಐದು ಎಲೆ ಇಟ್ಟು, ವಿಜಾಪುರದಿಂದ ತಂದಿದ್ದೆ ಎಲೆ. ಯಾಕಂದ್ರೆ ಇಲ್ಲಿ ಸ್ವಲ್ಪ ತುಟ್ಟಿ ಕೊಡ್ತಾರೆ, 1 ರೂಪಾಯಿಗೆ ಒಂದೇ ಎಲೆ ಕೊಡ್ತಾರೆ. ಅಲ್ಲಿ ವಿಜಾಪುರದಾಗ ಎಷ್ಟು 5 ರೂಪಾಯಿಗೆ ಅಷ್ಟು 10 12 ಎಲೆ ಬಂದಾವೆ ನೋಡಿರಿ, ಚಲೋ ಬಂದಾವೆ ಎಲೆ. ಈಗ ನೋಡಿರಿ ಫೈನಲಾಗಿ ಎಲ್ಲ ಮುಗಿಸ್ಕೊಂಡೆ, ಪೂಜೆನೂ ಆಯಿತು ನೋಡಿರಿ. ನೆನೆಗಡ್ಲೆ ಎಲ್ಲ ಬಾಳೆಹಣ್ಣದು ಹಾಕಿ ಉಡಿ ತುಂಬಿದೆ. ಉಡಿ ತುಂಬಿ ಹಾರ, ದಂಡಿ, ತಾಳಿ, ಕಾಲುಂಗುರ ಎಲ್ಲನೂ ಹಾಕಿ ಪೂಜೆ ಮಾಡಿದೆ. ನೋಡಿರಿ ಎಷ್ಟು ಚಂದ ಕಾಣಕತ್ತದ ಪೂಜೆ. ಇವಾಗ ನೈವೇದ್ಯ ಮಾಡಿ ಶಾವ್ಗೆ ಬಸ್ಲಿಗೆ ಇಟ್ಟಿದ್ದೆ, ಶಾವ್ಗೆ ಆಗೈತಿ, ತೊಗೊಂಡು ಬಂದು ಈಗ ನೈವೇದ್ಯ ತೋರಿಸ್ತೀನಿ. ನೈವೇದ್ಯ ತೋರಿಸಿ ಒಂದು ಸ್ವಲ್ಪ ಆರತಿ ಹಾಡು ಹಾಡಿ, ಕಾಯಿ ಒಡೆದು ಈಗ ಊದ್ಕಡ್ಡಿ ಬೆಳಗದಂದ್ರೆ ಆಯ್ತು ನೋಡಿರಿ ಪೂಜೆ. ಇಬ್ಬರು ಮುತ್ತೈದೆಯರಿಗೆ ಉಡಿ ತುಂಬಬೇಕಾಗಿತ್ತು, ಯಾರೂ ಇದ್ದಿದ್ದಿಲ್ಲ. ಹಾಗಾಗಿ ನನಗೆ ನನ್ನ ಮಗಳು ತುಂಬಿದ್ಲು, ನನ್ನ ಮಗಳಿಗೆ ನಾ ತುಂಬಿ ಇಬ್ಬರನ್ನೇ ತುಂಬಿಕೊಂಡು ಬಿಟ್ಟೇವಿ. ಯಾರೂ ಇದ್ದಿಲ್ಲ, ಲೇಟ್ ಆಯಿತು. ಆಜು ಬಾಜು ಯಾರಿಗೆ ಕರಿಬೇಕಂದ್ರೆ ಎಲ್ಲರೂ ಟೈಮ್ ಭಾಳ ಆಗ್ಯದ, ಯಾರೂ ಬರ್ಲತ್ತಂದು ಯಾರಿಗೆ ಕರೀಲಿಲ್ಲ. ನಾವೇ ಅವ್ವ ಮಗಳು ಇಬ್ಬರೇ ಒಬ್ರಿಗೊಬ್ರು ತುಂಬಿಕೊಂಡು ಬಿಟ್ಟೇವಿ ನೋಡಿರಿ. ಡಬ್ಬಿಗೆ ಕಲರ್ ಹಚ್ಚಿದ್ಕೆ ಚಂದ ಕಾಣಿಸಕತ್ತು. ಅದು ಖಾಲಿ ಡಬ್ಬಿ ಇತ್ತಲ್ಲ ಕ್ಯಾನಿಂದ ನೀರಿಂದು, ಅಷ್ಟೊಂದು ಚಂದ ಕಾಣಲಾಗಿತ್ತು. ಈಗ ಎಷ್ಟು ಚಂದ ಕಾಣಕತ್ತೈತಿ ನೋಡಿರಿ. ಈಗ ಕರ್ಪೂರ ಹಚ್ಚಿ ನಾ ಆರತಿ ಬೆಳಗ್ತೀನಿ ಅಷ್ಟೇ. ಆ ಕರ್ಪೂರ ಊದ್ಕಡ್ಡಿ ಹಚ್ಚಿ ಊದ್ಕಡ್ಡಿ ಬೆಳಗ್ತೀನಿ. ಕರ್ಪೂರ ಹಚ್ಚಿ ಎಲ್ಲ ಕಡೆ ಬೆಳಗಿ ಬಿಡ್ತೀನಿ. ಇಲ್ಲಿ ತುಳಸಿ ಗಿಡಕ್ಕೆ, ಆಮೇಲೆ ಒಳಗೆ ದೇವ್ರ ಜಗಲಿ ಮೇಲೆ ಎಲ್ಲ ಕಡೆ, ಅಂಗಡ್ಯಾಗ ಎಲ್ಲ ಕಡೆ ಬೆಳಗಿ ಬಿಡ್ತೀನಿ. ಆಯ್ತು ನೋಡಿರಿ, ಈ ಥರ ಪೂಜೆ ನಾವು ಮಾಡ್ತೀವಿ. ನೀವು ಯಾವ ಥರ ಮಾಡ್ತೀರಿ ಪೂಜೆ ಅನ್ನೋದು ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಈ ಸಲ ಇಷ್ಟು ಸಿಂಪಲ್ಲಾಗಿ ಮಾಡಿದೆ. ಹೋದ ಸಲನೂ ಸಿಂಪಲಾಗಿತ್ತು. ಮೊದಲು ಹೊರಗಿಟ್ಟು ಮಾಳದು ಹಾಕಿ ಎಲ್ಲ ಪೂಜೆ ಜೋರು ಮಾಡ್ತಿದ್ದೆ. ಅವ್ರಿಗೆ ಇವ್ರಿಗೆ ಆಜು ಬಾಜುಕಿನವರಿಗೆಲ್ಲ ಕರೆದು ಉಡಿ ತುಂಬ್ತಿದ್ದೆ. ಉಡಿ ತುಂಬಿ ಇದೇನು ಪರಳಿರ್ತದೆ ಅವರಿಗೆಲ್ಲರಿಗೆ ಕೊಡ್ತಿದ್ದೆ. ಈ ಸಲ ಯಾರೂ ಇಲ್ಲ, ಎಲ್ಲರೂ ಅಂದ್ರೆ ಲೇಟಾಗಿತ್ತು. ಈಗ ನೋಡಿರಿ ಎಲ್ಲ ಅಂಗಡಿಗಳು ಬಂದಾಗಿದ್ರು, ಎಲ್ಲರೂ ಮನ್ಯಾಗೆಲ್ಲ ಕೆಲಸ ಮಾಡ್ತಿರ್ತಾರೆ. ಜಲ್ದಿನೇ 7 ಅನ್ನಕ್ಕೆ ಆಗಬೇಕಾಗಿತ್ತು ಪೂಜೆದು. ಪೂಜೆ ಎಲ್ಲ ಮುಗಿಸಿ ಊಟ ಮಾಡಿ ಈಗ ಬಾಂಡೆ ಎಲ್ಲ ತಿಕ್ಕಿಟ್ಟು ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಬಿಟ್ಟೆ. ಇವಾಗ ಮಲ್ಕೋತೀವಿ.
10:30 ಆಗೈತಿ, ನಾ ಮನ್ಕೊಳಲಾಗ್ಯಾಳ. ಬಿಗ್ ಬಾಸ್ ನೋಡ್ಕೊತ ಕೂತಾಳ. ನೋಡ್ರಿ ಟೈಮ 10:30 ಆಗೈತಿ, ಮನ್ಕೋಬೇಕು ಈಗ. ಎಲ್ಲ ಪೂಜೆದೆಲ್ಲ ಆಯಿತು, ಊಟ ಆಯಿತು, ಈಗ ಮನ್ಕೋಬೇಕು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮ್ಮ ಮನೆಯವರು ಜತ್ತಿಗೆ ಹೋಗ್ಯಾರ, ಜತ್ತಿ ಅಥಣಿ ಒಬ್ರದ್ದು ಮದ್ವೆ ಕಾರ್ಡ್ ಕೊಡೋದು ಅಂತ ಹೋಗ್ಯಾರ. ನಾ ಬಂದಿಲ್ಲ, ನಾ ಲೇಟ್ ಆಗ್ತದಂತವ್ರು. 10:30 ಆಗೈತಿ, ಈಗ ಮಲ್ಕೋತೀವಿ ನಾವು.
ಗುಡ್ ನೈಟ್ ಎಲ್ಲರಿಗೂ, ಟೇಕ್ ಕೇರ್, ಬಾಯ್ ಬಾಯ್ ಅಂತ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರಾದರೂ ಹೊಸಬ್ರು ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನನ್ನೆಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಸಿಗ್ತೈತಿ ಅಂತ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪೂಜೆ ಯಾವ ಥರ ಆಗೈತೆ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.